ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೀಗಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಇದನ್ನ ಪ್ರತಿ ವಿಷಯ ನೋಡ್ರಿ, ಅದು ದಿನಾಚರಣೆಯಲ್ಲಿದೆ. ಮಾನವ ಮನುಷ್ಯರು ಗಣವಾಗಿರ್ಬೋದು ಮತ್ತು ಹೆಣ್ಣು ಮಕ್ಕಳಾಗಿರ್ಬೋದು, ಕಳ್ಳ ಸಾಗಾಣಿಕೆ ಅಂದ್ರೆ ಗಂಡು ಮಕ್ಕಳು ಕೂಡ ಅದರ ವ್ಯಕ್ತಿಗಂಡು ಹೋಗಿ ಅವ್ರನ್ನ ಕಾರ್ಮಿಕ ಪದ್ಧತಿಯಲ್ಲಿ ಕೂಡ ಅವರ ಕೆಲಸವನ್ನು ದುಡಿಸಿಕೊಳ್ತಕ್ಕಂಥದ್ದು. ನಮ್ಮ Siruguppa ತಾಲೂಕಿನಲ್ಲಿ ಕೂಡ ಕೆಲವರು ಸಾಕಷ್ಟು ಕೇಸುಗಳ ಜೀತ ಪದ್ಧತಿಗಳನ್ನು ಕೇಸುಗಳಾಗಿದ್ದಾವೆ. ಇಲ್ಲಿ ದೇವದಾಸಿ ಪದ್ಧತಿ ಕೂಡ ನಮ್ಮ Siruguppa ತಾಲೂಕಿನಲ್ಲಿ ಕೂಡ ಇದೆ. ಹಾಗಾಗಿ ತಾವು ತಮ್ಮ ಮಕ್ಕಳ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ತಾಯಂತರಾಗಿರ್ಬೋದು ಮತ್ತು ಅಣ್ಣಂತರಾಗಿರ್ಬೋದು, ಅದನ್ನ ದೇವದಾಸಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಸರ್ಕಾರದವರು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಹಿಂದೆ ಚಿಕ್ಕ ಮಕ್ಕಳನ್ನ ವಯಸ್ಸಿಗೆ ಬಂದಿರತಕ್ಕಂಥ ಪೂಜೆ ಕಾರ್ಯಕ್ರಮ.
ಅಂತಹ ಒಂದು ಸಮಸ್ಯೆಯನ್ನ ನಾವೆಲ್ಲರೂ ಸೇರಿ ವಿರೋಧಿಸಬೇಕು ಅನ್ನುವ ಒಂದು ಸಂಕಲ್ಪವನ್ನ ಇಟ್ಕೊಂಡು, ಅನ್ನುವ ಉದ್ದೇಶವನ್ನ ಇಟ್ಕೊಂಡು ಇಂದಿನ ಈ ದಿನವನ್ನ ನಾವು ವಿಶ್ವ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಅಂತ ಹೇಳಿ ಇಡೀ ಪ್ರಪಂಚದಾದ್ಯಂತ ನಾವು ಎಲ್ಲ ಕಡೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ, ಮುಖ್ಯ ಉದ್ದೇಶ ಏನು ಅಂದ್ರೆ ಸಮಾಜದಲ್ಲಿರುವ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯದ ಬಗ್ಗೆ ಗೊತ್ತಿರಬೇಕು, ಕಾರಣಗಳನ್ನ ನಾವು ತಿಳ್ಕೋಬೇಕು, ಸಮಾಜದಲ್ಲಿ ನಮ್ಮ ಪಾತ್ರ ಏನು ಅನ್ನೋದನ್ನ ನಾವು ತಿಳ್ಕೋಬೇಕು ಅನ್ನೋದು ಉದ್ದೇಶ. ಮುಂದುವರೆದು ಯಾಕೆ ಈ ಕಾರ್ಯಕ್ರಮಗಳನ್ನ ನಾವು ವಿದ್ಯಾರ್ಥಿಗಳ ಹಂತದಲ್ಲಿ ಇಟ್ಕೊಳ್ತೀವಿ ಅನ್ನೋದಕ್ಕೂ ಕೂಡ ಒಂದು ಮುಖ್ಯವಾದ ಕಾರಣ ಇದೆ. ಮೇಲಾಗಿ ಈ ಕಾರ್ಯಕ್ರಮವನ್ನ ಈ ಪಿ ಯು ಕಾಲೇಜಿನಲ್ಲಿ ನೀವೇನು ಓದ್ತಾ ಇದ್ದೀರಿ, ನಿಮಗೆ ಇಟ್ಕೊಂಡಿದ್ದು ಬಹಳ ಅಭಿನಂದನಾರ್ಹ. ಕಾರಣ ಇಷ್ಟು, ಟೆಂತ್ ಇದ್ದವ್ರಿಗೆಲ್ಲ ನಿಮ್ಮ ಮನೆಯಲ್ಲೇ ಅಂತಾರೆ.
ಅಲ್ಲಿ ಬರುತ್ತೆ. ಅಲ್ಲಿ ನಾನು ಹೇಳ್ತೀನಿ ವರ್ಗಾವಣೆ ಅಂದ್ರೆ ಏನು ಅಂತ ಹೇಳಿ. ನೆಕ್ಸ್ಟ್ ಯಾರು ಅವ್ರನ್ನ ಸ್ವೀಕಾರ ಮಾಡ್ತಾರೆ, ಯಾರು ಮಾನವ ಕಳ್ಳ ಸಾಗಾಣಿಕೆಯಲ್ಲಿ ಏನು ನಾವು ವಿಕ್ಟಿಮ್ಸ್ ಅಂತ ಹೇಳ್ತೀವಿ, ಅವ್ರನ್ನ ಸ್ವೀಕಾರ ಮಾಡಿ ಅವ್ರಿಗೆ ಆಶ್ರಯ ಕೊಡ್ತಕ್ಕಂಥದ್ದು ಕೂಡ ಅಪರಾಧ ಆಗ್ತದೆ. ಈ ಮುಖ್ಯವಾಗಿ ಈ ಸಾಗಾಣಿಕೆ ಮಾನವ ಕಳ್ಳ ಸಾಗಾಣಿಕೆಯ ಯಾವ ಯಾವ ರೀತಿ ಆಗ್ತಕ್ಕಂಥ ಆಗ್ತದೆ ಅನ್ನೋದನ್ನ ನಾವು ಹೇಳ್ತೀವಿ. ಮೊದಲನೇದಾಗಿ ನಾವು ಶೋಷಣೆ. ಈಗ ನೀವು ನೋಡಿದ್ರಿ ಅಲ್ಲಿ ಯಾವ ತರ ಶೋಷಣೆ ಮಾಡಿದ್ರು. ತಾವ್ ಹೇಳಿದ ಕೆಲಸ ಮಾಡ್ಬೇಕು, ತಾವು ಕೊಟ್ಟಷ್ಟು ಅಮೌಂಟ್ ಅನ್ನು ತಗೋಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ನೋಡಿದ್ರಿ ಬಲಿಷ್ಠವಾಗಿರ್ತಕ್ಕಂಥ ವ್ಯಕ್ತಿಗಳು ಅವ್ರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ರು. ನೀವೆಲ್ಲ ಗಮನಿಸಿರೋದಾ? ಈ ಶೋಷಣೆ ಅಂತಕ್ಕಂಥದ್ದು ಎರಡು ರೀತಿ ಆಗ್ತಕ್ಕಂಥ ಸಂಭವ ಇದೆ. ಒಂದು ದೈಹಿಕ ಶೋಷಣೆ, ನೀವೆಲ್ಲ ದೈಹಿಕ ಶೋಷಣೆಯನ್ನ ನೀವು ವಿಜುವಲ್ಸ್ ಅಲ್ಲಿ ನೋಡಿದ್ರಿ. ಎರಡನೇದಾಗಿ ಲೈಂಗಿಕ ಶೋಷಣೆ, ಹೌದಲ್ಲ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.